Hi friends, welcome to my channel. ಪಾಪ್ಕಾರ್ನನ್ನು ಮನೆಯಲ್ಲೇ ಹೇಗೆ ಮಾಡೋದು ಅಂಥೇಳಿ ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಅದು ಯಾವ ಥರ ಅಂತಂದರೆ, ಈಗ ನೋಡಿರಿ, ಅದು ಮುರಿದ್ರೆ ಈಸಿಯಾಗಿ ಮುರಿಬೇಕು. ಯಾವುದೇ ರೀತಿ ಕೈಗಂಟೋದು ಆ ಥರ ಈ ಥರ ಯಾವುದೇ ರೀತಿ ಆಗಬಾರ್ದು. ಸೊ ಅದನ್ನು ಯಾವ ಥರ ಮಾಡಬೇಕು, ಏನು ಐಟಮ್ ಯೂಸ್ ಮಾಡಿ ಮಾಡಬೇಕು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ಫಸ್ಟು ಈಸಿ ಸ್ಟೆಪ್ಸ್ ಐತಿ. ACT2 ಅಂಥೇಳಿ ಒಂದು ಪ್ಯಾಕೆಟ್ ಸಿಗುತ್ತೆ. ಅದರೊಳಗೆ ಬಟರು ಮತ್ತು ಜೋಳ ಇದೆಲ್ಲ ಮಿಕ್ಸ್ ಇರುತ್ತೆ. ಅದನ್ನು ಕರೆಕ್ಟಾಗಿ ಡೇಟು ಅದು ಇದೆಲ್ಲ ನೋಡಿಬಿಟ್ಟು ನಾವು ತೊಗೋಬೇಕು. ಇದ್ರೊಳಗೆ ಫ್ಲೇವರ್ಸ್ ಇರ್ತಾವೆ, ನಿಮ್ಗೆ ಯಾವುದು ಇಷ್ಟನೋ ಅದನ್ನು ತೊಗೋರಿ. ನಾನು ಬಟರ್ ಪೆಪ್ಪರ್ ನನ್ನ ಫೇವ್ರೇಟ್ ಅಂಥೇಳಿ ನಾನು ಆ ಫ್ಲೇವರ್ ತೊಗೊಂಡಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿರಿ. ಒಂದು ದೊಡ್ಡ ಕಡಾಯಿ ಇಟ್ಬಿಟ್ಟು ಅದನ್ನು ಸ್ವಲ್ಪ ಹೊತ್ತು ಬಿಸಿ ಮಾಡ್ಕೊರಿ. ಸೊ ಅದಕ್ಕೆ ಈಗ ತಂದಿರುವಂಥ ಪ್ಯಾಕೆಟನ್ನು ಕಟ್ ಮಾಡಿಕೊಂಡು ಅದನ್ನು ಆ ಕಡಾಯಿ ಒಳಗೆ, ಬಿಸಿಯಾದ ಕಡಾಯಿ ಒಳಗೆ ಹಾಕಬೇಕು. ಚೆನ್ನಾಗಿ ಒಂಚೂರು ಸ್ಪೂನಿಂದ ಅದನ್ನ ಅಲ್ಲಾಡಿಸ್ಬೇಕು. ಯಾಕಂತಂದರೆ ಈ ಥರ ಆದರೆ ಪೂರ್ತಿಯಾಗಿ ಅದು ಉಬ್ಕೋಬೇಕು. ಸೊ ಅದಕ್ಕೋಸ್ಕರ ಸ್ಪೂನಿಂದ ಒಂಚೂರು ಆ ಕಡೆ ಈ ಕಡೆ ಈ ಥರ ನಾನು ಮಾಡ್ತಾಯಿದ್ದೇನಲ್ಲ ಈ ಥರ ಮಾಡ್ಕೊಳ್ಳಿ. ಆಮೇಲೆ ಒಂಚೂರು ಸ್ವಲ್ಪ ಹೊತ್ತು ಬಿಸಿ ಆಗುತ್ತೆ. ಅದಾದಮೇಲೆ ಒಂದೆಲ್ಲಾದರೂ ಪಾಪ್ಕಾರ್ನ್ ಉಬ್ಕೋತು ಅಂತಂದರೆ ಒಂದು ಪ್ಲೇಟನ್ನು ಹಾಕಿಬಿಡಿ. ನೀವು ಪ್ಲೇಟ್ ಹಾಕಲಿಲ್ಲ ಅಂತಂದರೆ ನೀವು ಹಾಕಿರುವಂಥ ಪಾಪ್ಕಾರ್ನು ನಿಮಗೆ ತಿನ್ನೋಕೆ ಒಂದು ಕೂಡ ಸಿಗೋದಿಲ್ಲ. ಯಾಕಂತಂದರೆ ಅದು ಉಬ್ಕೊಳ್ಳುತ್ತಲ್ಲ, ಪೂರ್ತಿ ಕಡಾಯಿ ಎಲ್ಲ ಫುಲ್ಲಾಗಿ ಆಚೆ ಬಂದು ಹೊರಗಡೆ ಎಲ್ಲ ಚೆಲ್ಬಿಡುತ್ತೆ. ಯಾಕಂದರೆ ಸಿಡಿಯುತ್ತೆ ಅದು. ಸೊ ಅದಕ್ಕೋಸ್ಕರ ನೋಡಿರಿ, ಇವಾಗ ರೆಡಿ ಆಯಿತು ಪಾಪ್ಕಾರ್ನು. ನಾನು ಪ್ಲೇಟ್ ಮುಚ್ಚಿದ್ರಿಂದ ನನಗೆ ಈ ಥರ ಇಷ್ಟು ಪಾಪ್ಕಾರ್ನ್ ಬಂತು. ಒಂದಿಷ್ಟು ಚಿಕ್ಕ ಪಾಕೆಟಲ್ಲಿ ಇಷ್ಟು ಪಾಪ್ಕಾರ್ನ್ ಬಂತು ನೋಡಿರಿ. ನೀವು ಇದೇ ಥರ ಮಾಡಿ ನೋಡಿರಿ, ಟ್ರೈ ಮಾಡಿರಿ. ಸುಮ್ಮನೆ ಹೊರಗಡೆ ದುಡ್ಡು ವೇಸ್ಟ್ ಮಾಡಿ ತಿನ್ನಬೇಡ್ರಿ. ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.